ನಮಸ್ಕಾರ ನನ್ನ ಎಲ್ಲ ಡಿಜಿ ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ. ಸೊ ಇವತ್ತು ನಾನು ಮಾವು ಹಲಸು ಆ, ಮಹಾಮೇಳದಲ್ಲಿ ನಾನಿದ್ದೆ. ಸೊ ಸಿಕ್ಕಾಪಟ್ಟೆ ಜನ ಅಲ್ಲಿ ನೆರೆದಿದ್ರು ಮಾವು ಮೇಳವನ್ನು ನೋಡೋದಕ್ಕೆ. ನಿಮಗೆ ಬೇಸಿಗೆ ಅಂತ ಒಂದು ಬಂದ ತಕ್ಷಣ ನೆನಪಾಗೋದೇ ಕಲ್ಲಂಗಡಿ ಹಣ್ಣು, ಮಾವಿನ ಹಣ್ಣು, ಹಲಸಿನ ಹಣ್ಣು, ಏನೋ ನಾನಾ ರೀತಿಯ ಹಣ್ಣುಗಳು ನೆನಪಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ನಾವು ತುಂಬ ಸವಿಯೋದಂದರೆ ನಮ್ಮ ಮಾವಿನಕಾಯಿ ಹಣ್ಣು. ಸೊ ಸಿಕ್ಕಾಪಟ್ಟೆ ಜನ ಇಷ್ಟಪಡುವಂತಹ ಹಣ್ಣು ಅಂದರೂ ಕೂಡ ತಪ್ಪಾಗೋದಿಲ್ಲ. ನಾವು ಅದೇ ಒಂದು ಮಾವು ಮೇಳಕ್ಕೆ ಬಂದಿದ್ದು. ಸೊ ಇಲ್ಲಿ ಸಿಕ್ಕಾಪಟ್ಟೆ ನಾನಾ ರೀತಿಯ ಮಾವಿನ ಹಣ್ಣುಗಳನ್ನು ನಿಮಗೆ ತೋರಿಸೋಕೆ ಟ್ರೈ ಮಾಡಿದ್ದೀನಿ. ಸೊ ನೋಡಿ, ನೋಡ್ತಾ ಇರಬಹುದು ಎಷ್ಟು ವೆರೈಟಿ ಹಣ್ಣುಗಳು ನಿಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಸೊ ನಿನ್ನೆ ಭಾನುವಾರ ನಾವು ಇಲ್ಲಿ ಹೋಗಿದ್ದು, ಇವತ್ತು ಸೋಮವಾರ. ಇಲ್ಲಿ ಇವತ್ತಿಗೆ ಲಾಸ್ಟ್ ಅಂತ ಹೇಳುವ ಮಾತಿತ್ತು. ಸೊ ಗೊತ್ತಿಲ್ಲ, ಈ- ಆದಷ್ಟು ಬೇಗ ಇವತ್ತು ಹೋಗಿ ನೀವು ಅಲ್ಲೋಗಿ ಟ್ರೈ ಮಾಡಿ ಸವಿರಿ ಹಣ್ಣುಗಳನ್ನು ಅಂತ ಹೇಳ್ತೀನಿ. ಸೊ ಹಣ್ಣುಗಳ ಅಂದ ತಕ್ಷಣ ಒಂದಷ್ಟು ನಾನಾ ವೆರೈಟಿ ಹಣ್ಣುಗಳನ್ನು ಇಲ್ಲಿ ತೋರಿಸಿದ್ದಾರೆ. ಸೊ ಇದ್ರ ಜೊತೆ ಬೇರೆ ಹಣ್ಣುಗಳು ಕೂಡ ಕಾಣಿಸ್ಕೊಳ್ತಾ ಇದೆ. ಸೊ ನೀವು ನೋಡ್ತಾ ಇರಬಹುದು, ಸಪೋಟ ಆಗಿರಬಹುದು, ಬೇರೆ ಬೇರೆ ಹಣ್ಣುಗಳು ಕೂಡ ಅಲ್ಲಿ ಆ, ಮ- ಇಟ್ಟಿದ್ರು ಶೋಗೆ. ಸೊ ಒಂದಿಷ್ಟು ಇದಲ್ಲದೆ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಕೂಡ ಕೂಡ ಅಲ್ಲಿ ಸೇಲ್ ಮಾಡ್ತಾ ಇದ್ರು. ಸೊ ನಿಮ್ಗೆ ನೀವು ಅಲ್ಲಿ ಹೋದರೆ ನಿಮ್ಗೆ ಏನು ತಗೋಬೇಕು, ಏನು ಬಿಡಬೇಕು ಅನ್ನೋದು ಒಂದು ಯೋಚನೆ ಬರಬಹುದು, ಯಾಕಂದರೆ ಅಷ್ಟೊಂದು ವೆರೈಟೀಸ್ ಅಲ್ಲಿ ನಡೀತಾ ಇತ್ತು. ಹಾಗೆ ಮಾವಿನ ಜೊತೆ ಹಲಸು ಮೇಳ ಕೂಡ ನಡೀತಾ ಇತ್ತು. ಹಲಸಿನ ಜೊತೆ ಹಲಸು ಹಣ್ಣಲ್ಲದೆ ಹಲಸಿನಿಂದ ಯಾವ್ಯಾವ ರೀತಿಯ ಒಂದು ತಿಂಡಿಗಳನ್ನ ಮಾಡಬಹುದು, ಒಂದು ಬಜ್ಜಿ ಆಗಿರ್ಬೋದು, ಒಂದಷ್ಟು ಮಾಡಬಹುದು, ಅದ್ರ ಆ ರೀತಿಯಾದಂಥ ವೆರೈಟಿ ಐಟಮ್ಸ್, ತಿನ್ನುವಂಥ ಐಟಮ್ಸ್ಗಳನ್ನು ಅಲ್ಲಿ ಮಾಡ್ತಾಯಿದ್ರು. ಅದನ್ನು ಕೂಡ ಸಿಕ್ಕಾಪಟ್ಟೆ ಜನ ಬಂದು ಸವಿತಾ ಇದ್ರು. ಸೊ ಮಾವಿನಕಾಯಿ ಬಗ್ಗೆ ಹೇಳೋದಾದರೆ ಒಂದು ಚೂರು ಕೂಡ ಇಂಥ ಮಾವಿನಕಾಯಿ ಇಲ್ಲಪ್ಪ ಅಂತ ಬೇಸರ ಮಾಡ್ಕೊಳ್ಳೋ ವಿಚಾರನೇ ಇಲ್ಲ ಗುರು. ಯಾಕೆಂದರೆ ಅಷ್ಟು ನಾನಾ ರೀತಿಯ ಮಾವಿನ ಹಣ್ಣುಗಳು, ಮಾವಿನ ಕಾಯಿಗಳು ಕೂಡ ಅಲ್ಲಿ ಸಿಗ್ತಾ ಇತ್ತು. ಸೊ ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಅಲ್ಲಿ ಅವರೇ ಸ್ವತಃ ಮನೆಯಲ್ಲೇ ಮಾಡಿರುವಂತಹ ಮಾವಿನ ಪಿಕ್ಕಲ್, ಮಾವಿನ ಉಪ್ಪಿನಕಾಯಿ ಕೂಡ ಸಿಗ್ತಾ ಇತ್ತು. ಸೊ ಅದನ್ನು ಕೂಡ ಜನ ಸವಿತಾ ಇದ್ರು. ಇನ್ನು ಒಂದು ಕಡೆ ಒಂದಷ್ಟು ಕೆಲವು ಹೆಲ್ತಿ ಡ್ರಿಂಕ್ ಕೂಡ ಕೂಡ ಅಲ್ಲಿ ಕೊಡ್ತಾ ಇದ್ರು. ಸೊ ಅದನ್ನು ಕೂಡ ಜನ ಕುಡಿದು ಎಂಜಾಯ್ ಮಾಡ್ತಾ ಇದ್ರು. ಸೊ ಹೇಳ್ಬೇಕಂದ್ರೆ ತುಂಬ ಜನ ಇಲ್ಲಿ ಮಾವು ಮಾವು ಮತ್ತು ಹಲಸಿನ ಮೇಳದಲ್ಲಿ ಕಾಣಿಸ್ಕೊಂಡ್ರು. ಆ, ನಾನು ಕೂಡ ಒಂದಷ್ಟು ವೆರೈಟಿ ಹಣ್ಣುಗಳನ್ನು ತೋರಿಸೋಕೆ ಟ್ರೈ ಮಾಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೀವು ನನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.